My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
God's Holy Spirit is ready to come upon you even today to strengthen you.
ಇಂದು ಕೂಡ ದೇವರ ಪರಿಶುದ್ಧಾತ್ಮನು ನಿಮ್ಮನ್ನು ಬಲಪಡಿಸಲು ನಿಮ್ಮ ಮೇಲೆ ಬರಲು ಸಿದ್ಧನಿದ್ದಾನೆ.
The Holy Spirit is the shower of blessing.
ಪವಿತ್ರಾತ್ಮನು ಆಶೀರ್ವಾದದ ಸುರಿಮಳೆಯಾಗಿದ್ದಾನೆ.
The Lord has promised in Ezekiel 34:26,
ಎಜೆಕಿಯೇಲ 34:26 ಕರ್ತನು ವಾಗ್ದಾನ ಮಾಡಿದ್ದಾನೆ,
I will send showers of blessing upon you.
ಆಶೀರ್ವಾದದ ಸುರಿಮಳೆ ಎಂದು ಸತ್ಯವೇದ ಹೇಳುತ್ತದೆ.
These showers of blessing shall come through the Holy Spirit rain.
ಈ ಆಶೀರ್ವಾದದ ಸುರಿಮಳೆ ಪವಿತ್ರಾತ್ಮನ ಮೂಲಕ ಬರುವವು.
Today, God wants to fill you with this mighty Holy Spirit rain.
ಇಂದು ದೇವರು ಈ ಬಲವುಳ್ಳ ಪವಿತ್ರಾತ್ಮನಿಂದ ನಿಮ್ಮನ್ನು ತುಂಬಲು ಬಯಸುತ್ತಾನೆ.
Along with the Lord Holy Spirit, all the good gifts will come into you.
ಪವಿತ್ರಾತ್ಮನೊಂದಿಗೆ ಎಲ್ಲ ಒಳ್ಳೆಯ ವರದಾನಗಳು ನಿಮಗಾಗಿ ಬರುವವು.
What are the good gifts that will come to you?
ನಿಮಗಾಗಿ ಬರುವಂತಹ ಒಳ್ಳೆಯ ವರಗಳು ಯಾವುವು?
In Luke chapter 1 and verse 35,
ಲೂಕ 1:35 ವಾಕ್ಯದಲ್ಲಿ
an angel appeared to a virgin called Mary.
ದೇವದೂತನು ಕನ್ಯೆ ಮರಿಯಳಿಗೆ ಪ್ರತ್ಯಕ್ಷನಾದನು.
She was to bring forth God Himself in the flesh.
ಆಕೆ ದೇವರನ್ನು ಶರೀರ ರೂಪದಲ್ಲಿ ತರುವವಳಾಗಿದ್ದಳು.
God had ordained it.
ದೇವರೇ ಅದನ್ನು ಆದೇಶಿಸಿದನು.
But she was a virgin.
ಆದರೆ ಆಕೆ ಕನ್ಯೆಯಾಗಿದ್ದಳು.
And so the angel said,
ಅದಕ್ಕಾಗಿ ದೇವದೂತನು ಹೇಳಿದನು, ಮರಿಯಳೇ,
Mary, the Holy Spirit will come upon you.
ಪರಿಶುದ್ಧಾತ್ಮನು ನಿನ್ನ ಮೇಲೆ ಬರುವನು.
You are just a woman, a human being,
ನೀನು ಮಾನವ ಕುಲದ ಸ್ತ್ರೀಯಾಗಿದ್ದೀಯಷ್ಟೇ
and you are just a virgin.
ಮತ್ತು ನೀನು ಕನ್ಯೆಯಾಗಿದ್ದಿ.
But God's plan for you to bear God in the flesh, in the form of a little baby called Jesus, has to be fulfilled.
ಆದರೆ ದೇವರ ಯೋಜನೆ, ದೇವರು ಶರೀರ ರೂಪವಾಗಿ ಆತನು ಒಂದು ಚಿಕ್ಕ ಕೂಸಾಗಿ ಈ ಲೋಕದಲ್ಲಿ ಬರುವಂತಹ ಆ ಯೋಜನೆ ಅದು ನೆರವೇರಬೇಕಾಗಿದೆ.
Humanly, you can't do it.
ಮಾನವನು ಅದನ್ನು ಮಾಡುವುದಿಲ್ಲ.
But God is sending His Spirit within you.
ನಿನ್ನ ಒಳಗಡೆ ಆತನ ಆತ್ಮನು ಕಳುಹಿಸುತ್ತಿದ್ದಾನೆ.
The Holy Spirit will come upon you, Mary,
ಮರಿಯಳೇ, ನಿನ್ನ ಮೇಲೆ ಪವಿತ್ರಾತ್ಮನು ಬರುವನು
and then power will come.
ಮತ್ತು ಬಲವು ಬರುವುದು.
God's power, the power of the Most High God,
ಸರ್ವಶಕ್ತನಾದಂತಹ ದೇವರ ಅತ್ಯುನ್ನತನಾದಂತಹ ಆ Shakti
will fill you and empower you.
ಅದು ನಿನ್ನನ್ನು ಬಲಪಡಿಸುವುದು.
Then the Holy One of God will be formed in your womb.
ಆಗ ಪವಿತ್ರನಾದ ದೇವರು ನಿನ್ನ ಗರ್ಭದಲ್ಲಿ ರೂಪಿಸಲ್ಪಡುವನು.
My friend, today the same Lord Holy Spirit will come into you.
ನನ್ನ ಸ್ನೇಹಿತನೇ, ಇಂದು ಕೂಡ ಅದೇ ಪವಿತ್ರಾತ್ಮನು ನಿನ್ನ ಮೇಲೆ ಬರುವನು.
You may say, I am powerless.
ನನಗೆ ಶಕ್ತಿ ಇಲ್ಲ ಎಂದು ನೀವು ಹೇಳಬಹುದು.
I am weak.
ನಾನು ಬಲಹೀನನು, ನಾನು ವಿಫಲವುಳ್ಳವನು,
I am a failure. I have nothing in my life, nothing in my hands.
ನನ್ನ ಕೈಯಲ್ಲಿ ನನ್ನ ಜೀವಿತದಲ್ಲಿ ಏನೂ ಇಲ್ಲ,
I have no one to help me.
ಸಹಾಯ ಮಾಡೋದಕ್ಕಾಗಿ ನನಗೆ ಯಾರೂ ಇಲ್ಲ, ಯಾವ ಶಕ್ತಿ ಇಲ್ಲ.
No power. Today, the Holy Spirit is ready to come into you.
ಇಂದು ಪವಿತ್ರಾತ್ಮನು ನಿಮ್ಮ ಮೇಲೆ ಬರಲು ಸಿದ್ಧನಾಗಿದ್ದಾನೆ.
The same Lord Holy Spirit who filled Mary and made her bring God into the world will come into you.
ಮರಿಯಳ ಮೇಲೆ ಬಂದಂಥ ಪವಿತ್ರಾತ್ಮನು ಯೇಸುವನ್ನು ಈ ಲೋಕಕ್ಕೆ ತರುವಂತೆ ಮಾಡಿದ ಆತನು ನಿಮ್ಮ ಮೇಲೆ ಬರುವನು.
And you will fulfill God's purpose for your life.
ನಿಮ್ಮ ಜೀವಿತಕ್ಕಾಗಿ ದೇವರ ಉದ್ದೇಶ ನೀವು ನೆರವೇರಿಸುವಿರಿ.
You'll be a fruitful vine.
ನೀವು ಫಲ ಕೊಡುವ ದ್ರಾಕ್ಷ ಬಳ್ಳಿಯಾಗಿರುವಿರಿ.
You will increase 1,000 times.
ನೀವು ಸಾವಿರದಷ್ಟು ಹೆಚ್ಚಾಗುವಿರಿ.
And people will see Jesus through you as they saw Jesus through Mary.
ಮರಿಯಳ ಮೂಲಕವಾಗಿ ಅವರು ಯೇಸುವನ್ನು ನೋಡಿದಂತೆ ನಿಮ್ಮ ಮೂಲಕ ಜನರು ಯೇಸುವನ್ನು ಕಾಣುವರು.
Today, cry out for the power of the Holy Spirit,
ಇಂದು ಪವಿತ್ರಾತ್ಮನ ಬಲಕ್ಕಾಗಿ ಕೂಗಿಕೊಳ್ಳಿರಿ
and Jesus will be revealed.
ಮತ್ತು ಯೇಸು ಪ್ರಕಟವಾಗುವರು.
Glory of the Lord will be revealed through you.
ನಿಮ್ಮ ಮೂಲಕ ದೇವರ ಮಹಿಮೆ ಪ್ರಕಟವಾಗುವುದು.
Colossians 1:27 says,
ಕೊಲೊಸ್ಸೆ 1:27 ಹೇಳಲ್ಪಟ್ಟಿದೆ,
Christ in you, the hope of glory.
ನಿಮ್ಮಲ್ಲಿರುವ ಕ್ರಿಸ್ತನು ನಿರೀಕ್ಷೆಯ ಮಹಿಮೆಯಾಗಿದ್ದಾನೆ.
Christ in you
ನಿಮ್ಮಲ್ಲಿರುವ ಕ್ರಿಸ್ತನು
will become the hope for your life,
ನಿಮ್ಮ ಜೀವಿತಕ್ಕೆ ನಿರೀಕ್ಷೆಯಾಗುತ್ತಾನೆ.
the hope for everyone in the world through you.
ನಿಮ್ಮ ಮೂಲಕವಾಗಿ ಲೋಕದಲ್ಲಿರುವ ಎಲ್ಲರಿಗೂ ನಿರೀಕ್ಷೆಯಾಗುತ್ತಾನೆ.
Glorious hope.
ಮಹಿಮೆಕರ ನಿರೀಕ್ಷೆ.
God is giving you a glorious hope in your life for you to live and prosper.
ಈ ಲೋಕದಲ್ಲಿ ನೀವು ಜೀವಿಸಿ ಅಭಿವೃದ್ಧಿ ಹೊಂದುವುದಕ್ಕಾಗಿ ಮಹಿಮೆ ಉಳ್ಳ ನಿರೀಕ್ಷೆಯನ್ನು ದೇವರು ನಿಮಗಾಗಿ ಕೊಡುತ್ತಿದ್ದಾನೆ.
For that, He is filling you with the Holy Spirit.
ದೇವರ ಪವಿತ್ರಾತ್ಮನಿಂದ ನಿಮ್ಮನ್ನು ತುಂಬಿಸುತ್ತಿದ್ದಾನೆ.
And 2 Corinthians 3:17 and 18 say,
2 ಕೊರಿಂಥ 3:17-18 ಹೇಳಲ್ಪಟ್ಟಿದೆ,
when the Holy Spirit comes into you, you will have liberty from all your bondages.
ಪವಿತ್ರಾತ್ಮನು ನಿಮ್ಮೊಳಗೆ ಬರುವಾಗ ನಿಮಗೆ ಎಲ್ಲ ರೀತಿಯ ಸ್ವಾತಂತ್ರ್ಯತೆ ಇರುವುದು.
Then when the Holy Spirit comes into you,
ನಿಮ್ಮೊಳಗಡೆ ಪವಿತ್ರಾತ್ಮನು ಬರುವಾಗ
you'll be transformed into the image of Jesus.
ಕ್ರಿಸ್ತನ ಸಾರೂಪ್ಯದಲ್ಲಿ ನೀವು ಬದಲಾಗುವಿರಿ.
Everything of the flesh will go.
ಶರೀರಕ್ಕೆ ಸಂಬಂಧಪಟ್ಟದ್ದು ಎಲ್ಲವೂ ಹೋಗುವುದು.
Everything of evil will go.
ಕೆಟ್ಟತನಕ್ಕೆ ಸಂಬಂಧಪಟ್ಟದ್ದು ಎಲ್ಲವೂ ಹೋಗುವುದು.
Every human power that is against you shall be broken.
ಎಲ್ಲ ಮನುಷ್ಯನ ಶಕ್ತಿ ನಿಮ್ಮ ವಿರುದ್ಧವಾಗಿರುವುದು, ಅದು ಮುರಿದು ಬೀಳುವುದು.
You will have Jesus.
ನಿಮಗೆ ಯೇಸು ಇರುವರು.
You will wear Jesus.
ಯೇಸುವನ್ನು ಧರಿಸಿಕೊಳ್ಳುವಿರಿ.
You'll reflect Jesus.
ಯೇಸುವನ್ನೇ ಪ್ರತಿಬಿಂಬಿಸುವಿರಿ.
God's power will flow through you.
ನಿಮ್ಮ ಮೂಲಕ ದೇವರ ಶಕ್ತಿ ಹೊರಡುವುದು.
This is the blessing God is putting upon you now.
ಈಗ ದೇವರು ಈ ಆಶೀರ್ವಾದ ನಿಮ್ಮ ಮೇಲಿಳಿಸುತ್ತಿದ್ದಾನೆ.
Do not be afraid.
ಭಯಪಡಬೇಡಿರಿ,
Cry out to God.
ದೇವರಿಗೆ ಕೂಗಿರಿ.
Father, I pray that your power, the power of your Holy Spirit, will flow into thy dear son, thy dear daughter now.
ತಂದೆಯೇ, ಕರ್ತನೆ, ಈಗಲೇ ನಿನ್ನ ಪ್ರಿಯ ಮಗನ ಮಗಳ ಮೇಲೆ ನಿನ್ನ ಪವಿತ್ರಾತ್ಮನ ಬಲವನ್ನು ಸುರಿಸೆಂದು ಪ್ರಾರ್ಥಿಸುತ್ತೇನೆ.
Let your power flow into them and empower them.
ನಿನ್ನ ಶಕ್ತಿಯವರೊಳಗಡೆ ಹೋಗಿ ಅವರನ್ನು ಬಲಪಡಿಸಲಿ
In the name of Jesus.
ಯೇಸುವಿನ ನಾಮದಲ್ಲಿ.
From now on, let Jesus be revealed to them and through them.
ಕರ್ತನೆ, ಅವರ ಮೂಲಕವಾಗಿ ಅವರಿಗೋಸ್ಕರ ಯೇಸುವೇ ಪ್ರಕಟವಾಗಲಿ.
Nothing of the flesh.
ಶರೀರಕ್ಕೆ ಸಂಬಂಧಪಟ್ಟದ್ದು ಯಾವುದು ಬೇಡ, ಇನ್ನು ಮುಂದೆ ಬಂಧನ ಬೇಡ.
No more bondage. Let them be free.
ಅವರು ಸ್ವತಂತ್ರರಾಗಲಿ.
Let them be transformed into the image of Jesus.
ಯೇಸುವಿನ ಸಾರೂಪ್ಯದಲ್ಲಿ ಅವರ ಬದಲಾಗಲಿ.
Amen.
Amen.
My friend, when the Holy Spirit's power comes into you,
ನನ್ನ ಸ್ನೇಹಿತನೇ, ಪವಿತ್ರಾತ್ಮನ ಬಲವು ನಿಮ್ಮೊಳಗೆ ಬರುವಾಗ
you'll be transformed to become a priest.
ನೀವು ಯಾಜಕರಾಗುವುದಕ್ಕಾಗಿ ಬದಲಾಗುವಿರಿ.
A priest has the power to forgive sins
ಯಾಜಕನಿಗೆ ಪಾಪಗಳನ್ನು ಕ್ಷಮಿಸುವುದಕ್ಕೆ ಅಧಿಕಾರ ಉಂಟು.
and transform people from their life of sin into the life of Jesus.
ಪಾಪದ ಜೀವಿತದಿಂದ ಯೇಸುವಿನಲ್ಲಿರುವ ಜೀವಿತಕ್ಕೆ ಬದಲಾಯಿಸುವಂಥ ಶಕ್ತಿ ಉಂಟು.
As the power of the Holy Spirit came upon Jesus,
ಯೇಸುವಿನ ಮೇಲೆ ಪವಿತ್ರಾತ್ಮನ ಬಲವು ಬಂದಾಗ
according to Acts 10:38,
ಅಪೊಸ್ತಲ ಕೃತ್ಯಗಳು 10:38 ಪ್ರಕಾರ
he became a priest of God.
ದೇವರ ಯಾಜಕನಾದನು.
Hebrews 2:17 says so.
ಇಬ್ರಿಯ 2:17 ಹೇಳಲ್ಪಟ್ಟಿದೆ.
He was a person who was merciful,
ಆತನು ಕರುಣೆಯಿಂದ ತುಂಬಿದಂತಹ ವ್ಯಕ್ತಿಯಾಗಿದ್ದನು, ನಂಬಿಗಸ್ತನು ಮತ್ತು
faithful, and he was the one who offered himself as a sacrifice for the forgiveness of the sins of all of us.
ನಮ್ಮೆಲ್ಲರ ಪಾಪ ಪರಿಹಾರಕ್ಕಾಗಿ ಆತನೇ ತನ್ನನ್ನು ತಾನೇ ಅರ್ಪಿಸಿಕೊಟ್ಟನು.
And Hebrews 2:18 says,
ಇಬ್ರಿಯ 2:18 ಹೇಳಲ್ಪಟ್ಟಿದೆ.
because he offered himself as a sacrifice and suffered,
ಆತನು ತನ್ನಂತಾನೇ ಬಾಧೆಯನ್ನು ಅನುಭವಿಸಿ ಅರ್ಪಿಸಿಕೊಟ್ಟಿರುವುದರಿಂದ
he is able to help us who are tempted by sin in the world.
ಈ ಲೋಕದಲ್ಲಿ ಪಾಪದ ಮೂಲಕವಾಗಿ ಶೋಧನೆಗೆ ಒಳಗಾದವರಿಗೆ ಆತನು ಸಹಾಯ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ
And he has the power to forgive sins.
ಮತ್ತು ಪಾಪಗಳನ್ನು ಕ್ಷಮಿಸುವುದಕ್ಕೆ ಆತನಿಗೆ ಅಧಿಕಾರ ಉಂಟು.
In Luke 23 and verse 34,
ಲೂಕ 23:34 ಆ ಶಿಲುಬೆಯ ಮೇಲೆ
On the cross, when he offered himself as a sacrifice by the power of the Holy Spirit,
ಪವಿತ್ರಾತ್ಮನ ಬಲದಿಂದ ಆತನು ಯಜ್ಞವನಾಗಿ ಆ ಶಿಲುಬೆಯ ಮೇಲೆ ಅರ್ಪಿಸಿಕೊಟ್ಟಾಗ,
he had the power to cry out for the people who were living in sin and who wronged him to be forgiven by God.
ಈ ಲೋಕದಲ್ಲಿ ಪಾಪದಲ್ಲಿ ಜೀವಿಸುತ್ತಿರುವ ಜನರಿಗಾಗಿ, ಆತನಿಗೆ ತಪ್ಪು ಮಾಡಿದ ಜನರಿಗಾಗಿ ಕ್ಷಮಿಸುವುದಕ್ಕೆ ಆತನಿಗೆ ಅಧಿಕಾರ ಉಂಟು.
Yes, he said, Father, forgive them,
ತಂದೆಯೇ, ಅವರನ್ನು ಕ್ಷಮಿಸು ಎಂದು ಹೇಳಿದನು.
for they know not what they do.
ಅವರು ಏನು ಮಾಡುತ್ತಾರೆಂದು ಅರಿಯರು.
That is power.
ಅದು ಅಧಿಕಾರ, ಪವಿತ್ರಾತ್ಮನ ಬಲ.
Power of the Holy Spirit. He did not cry for revenge and destruction of the people who nailed him on the cross.
ಆತನು ಸೇಡಿಗಾಗಿ ಅಥವಾ ಶಿಲುಬೆಗೆ ಹಾಕಲ್ಪಟ್ಟ ಜನರು ನಾಶವಾಗಬೇಕೆಂದು ಅದಕ್ಕಾಗಿ ಕೂಗಲಿಲ್ಲ.
He became a priest with the power of the Holy Spirit to forgive the sins of those who nailed him on the cross.
ಆತನು ಪವಿತ್ರಾತ್ಮನ ಬಲದಿಂದ ಯಾಜಕನಾದನು. ತನಗೆ ಶಿಲುಬೆಗೆ ಹಾಕಲ್ಪಟ್ಟ ಜನರಿಗೆ ಕ್ಷಮಿಸುವಂತಹ ಯಾಜಕನಾದನು.
Today, the Holy Spirit's power is coming upon you.
ಇಂದು ಪವಿತ್ರಾತ್ಮನ ಬಲ ನಿಮ್ಮ ಮೇಲೆ ಬರುತ್ತಿದೆ.
You will forgive everyone who has wronged you.
ನಿಮಗೆ ತಪ್ಪು ಮಾಡಿದವರಿಗೆ ನೀವು ಎಲ್ಲರನ್ನೂ ನೀವು ಕ್ಷಮಿಸುವಿರಿ.
You will forgive the sins of the people in the world.
ಈ ಲೋಕದಲ್ಲಿ ಇರುವ ಜನರ ಪಾಪಗಳನ್ನು ನೀವು ಕ್ಷಮಿಸುವಿರಿ.
You will cry for their forgiveness.
ಅವರ ಪಾಪ ಕ್ಷಮಾಪಣೆಗಾಗಿ ಕೂಗುವಿರಿ.
And Matthew 6:14 says,
ಮತ್ತಾಯ 6:14 ಹೇಳಲ್ಪಟ್ಟಿದೆ,
when you forgive others for their transgressions,
ಅವರ ಅಪರಾಧಕ್ಕಾಗಿ ಬೇರೆಯವರ ತಪ್ಪುಗಳನ್ನು ನೀವು ಕ್ಷಮಿಸುವಾಗ
your heavenly Father will also forgive you.
ಮತ್ತು ನಿಮ್ಮ ಪರಲೋಕದ ತಂದೆ ನಿಮಗೆ ಕ್ಷಮಿಸುವರು.
You'll be a forgiven person,
ನೀವು ಕ್ಷಮಿಸಲ್ಪಟ್ಟ ವ್ಯಕ್ತಿಯಾಗುವಿರಿ, ಪೂರ್ಣ ಸಮಾಧಾನದಿಂದ.
full of peace. You'll have no fight with anybody.
ಯಾರೊಂದಿಗೂ ನಿಮಗೆ ಹೋರಾಟವಿರುವುದಿಲ್ಲ.
You will love everybody.
ಎಲ್ಲರನ್ನು ಪ್ರೀತಿಸುವಿರಿ.
Through that, you'll become more than a conqueror.
ಅದರಿಂದ ನೀವು ಜಯಶಾಲಿಗಿಂತಲೂ ಹೆಚ್ಚಿನವರಾಗುವಿರಿ.
Today, cry out to God for this grace.
ಈ ಕೃಪೆಗಾಗಿ ಇಂದು ನೀವು ಕೂಗಿಕೊಳ್ಳಿರಿ.
There was a lady whose son was killed in the Second World War.
ಅಲ್ಲೊಬ್ಬ ಮಹಿಳೆ ಇದ್ದಳು. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಅವಳ ಮಗನನ್ನು ಕೊಂದು ಹಾಕಿದರು.
And he was killed by a Japanese bomber who bombed the ships in the Pearl Harbor.
Pearl ಹಾರ್ಬರ್ನಲ್ಲಿ ಇರುವಂತಹ ಹಡಗಿನ ಮೇಲೆ ಜಪಾನಿನ ಒಬ್ಬ ಬಾಂಬ್ ಹಾಕುವವನು ಅವರ ಮೇಲೆ ಬಾಂಬನ್ನು ಎಸೆದನು.
Her heart was broken.
ಆಕೆಯ ಹೃದಯ ಮುರಿದು ಹೋಯಿತು.
She had no other joy other than her son.
ಮಗನ ಹೊರತು ಆಕೆಗೆ ಬೇರೆ ಯಾವ ಆನಂದವಿಲ್ಲ.
And she was full of sorrow.
ಆಕೆ ಬಹಳ ದುಃಖದಲ್ಲಿದ್ದಳು.
She was hurt and pained because of the destruction brought by that bomber.
ಆ ಬಾಂಬ್ ಹಾಕುವನಿಂದ ಆದಂಥ ಆ ನಾಶನಕ್ಕಾಗಿ ಆಕೆ ಬಹಳ ಗೋಳಾಡಿದಳು.
A few years passed.
ಕೆಲವು ವರ್ಷಗಳ ನಂತರ
One day in the newspapers, he saw an advertisement.
ಒಂದು ದಿವಸ ಒಂದು ವಾರ್ತಾಪತ್ರಿಕೆಯಲ್ಲಿ ಜಾಹೀರಾತನ್ನು ನೋಡಿದಳು.
It said,
ಅಲ್ಲಿ ಹೇಳಲ್ಪಟ್ಟಿತ್ತು,
a pilot who was in the bombing squad of the Japanese Air Force is now speaking this week in a church in the United States of America.
Japan ದೇಶದ ಬಾಂಬ್ ಹಾಕುವಂತಹ ಆ ಒಂದು ಹುದ್ದೆಯಲ್ಲಿ ಇರುವವರು ಈ ವಾರದಲ್ಲಿ ಅಮೆರಿಕದ ಈ ಒಂದು ಸಭೆಯಲ್ಲಿ ಮಾತನಾಡಲಿದ್ದಾರೆ.
She became very angry when she saw his photograph.
ಅವನ ಚಿತ್ರ ನೋಡಿದಾಗ ಆಕೆಗೆ ಬಹಳ ಕೋಪ ಬಂತು.
She took a scissors and cut that photograph of that man nearly 100 times.
ಆಕೆ ಕತ್ತರಿಯನ್ನು ತೆಗೆದುಕೊಂಡು ಅವನ ಚಿತ್ರವನ್ನು ಸುಮಾರು 100ರಷ್ಟು ಸಾರಿ ಕತ್ತರಿಸಿಬಿಟ್ಟಳು.
So angry with him because he had killed her beloved son.
ಬಹಳ ಕೋಪವುಳ್ಳವಳಾದರು, ಯಾಕೆಂದರೆ ಅವನು ತನ್ನ ಒಬ್ಬನೇ ಮಗನನ್ನು ಕೊಂದು ಹಾಕಿದನು.
Yet she went to that meeting
ಅದೇ ಆ ಕೂಟಕ್ಕೆ ಹೋದಳು.
with anger, wanted to see that man and take her revenge on him.
ಆ ಕೋಪದಿಂದ ಆ ವ್ಯಕ್ತಿಯನ್ನು ನೋಡಿ ಅವನ ಮೇಲೆ ಸೇಡು ತೀರಿಸಿಕೊಳ್ಳಲು
But when he came on the platform
ಅವನು ವೇದಿಕೆಯ ಮೇಲೆ ಬಂದಾಗ
and asked forgiveness to the whole of America,
ಇಡೀ ಅಮೆರಿಕ ದೇಶಕ್ಕೆ ಕ್ಷಮೆಯನ್ನು ಕೇಳಿದನು.
saying, I was with the Japanese Air Force.
ನಾನು ಜಪಾನ್ ದೇಶದ ಆ ತಂಡದಲ್ಲಿದ್ದೇನು.
But after that, my heart was broken because I had killed so many.
ಅದಾದ ನಂತರ ನಾನು ಬಹಳ ಜನರನ್ನು ಕೊಂದಿದ್ದೇನೆ, ಅದಕ್ಕಾಗಿ ನನ್ನ ಹೃದಯ ಮುರಿಯಲ್ಪಟ್ಟಿತ್ತು.
And that time somebody told me about Jesus,
ಆ ಸಮಯದಲ್ಲಿ ಯೇಸುವಿನ ಕುರಿತಾಗಿ ಯಾರೋ ಹೇಳಿದರು,
the one who forgives the sins of anybody and everybody.
ಎಲ್ಲರ ಪಾಪಗಳನ್ನು ಕ್ಷಮಿಸುವಾತನಾಗಿದ್ದಾನೆ ಎಂದು ತಿಳಿದುಕೊಂಡೇನು.
I turned my heart to him,
ನನ್ನ ಹೃದಯ ಆತನಿಗೆ ಕೊಟ್ಟೇನು.
asked for his forgiveness.
ಆತನ ಕ್ಷಮೆಯನ್ನು ಕೇಳಿದೆನು.
I feel my sins are cleansed by his blood.
ಆತನ ರಕ್ತದಿಂದ ನನ್ನ ಪಾಪಗಳನ್ನು ಶುದ್ಧೀಕರಿಸಿದನು.
I have now come to America
ನಾನು ಅಮೆರಿಕಕ್ಕೆ ಈ ಕಾರಣಕ್ಕಾಗಿ ಬಂದಿಲ್ಲ.
to ask forgiveness from the loved ones whose sons, daughters, or husbands I had killed through my bombing, serving the Japanese Air Force.
ನಾನು ಜಪಾನ್ ದೇಶದ ಆ ಒಂದು ಸೈನ್ಯದಲ್ಲಿ ಸೇವೆ ಮಾಡುವಾಗ ಯಾರ ಪ್ರೀತಿ ಪಾತ್ರರನ್ನು ನಾನು ಕೊಂದು ಹಾಕಿದ್ದೇನೋ ಅವರಿಗಾಗಿ ಕ್ಷಮೆ ಕೇಳಲು ಬಂದಿದ್ದೇನೆ.
And he was going through the crowd,
ಆ ಸಮೂಹದಲ್ಲಿ ಹೋಗುತ್ತಿರುವಾಗ
asking the forgiveness of each one.
ಪ್ರತಿಯೊಬ್ಬರ ಕ್ಷಮೆ ಕೇಳುತ್ತಿದ್ದನು.
When he was coming nearer and nearer to this lady,
ಈ ಸ್ತ್ರೀಯ ಹತ್ತಿರ ಹತ್ತಿರ ಅವನು ಬರುತ್ತಿರುವಾಗ
Her heart was beating hard.
ಆಕೆಯ ಹೃದಯ ಬಹಳ ಬಡಿಯುತ್ತಿತ್ತು.
She wanted to cry for revenge.
ಆಕೆ ಸೇಡಿಗಾಗಿ ಕೂಗಬೇಕೆಂದುಕೊಳ್ಳುತ್ತಿದ್ದಳು.
But she heard a voice.
ಆಕೆ ಒಂದು ಸ್ವರ ಕೇಳಿದಳು, ನನ್ನ ಮಗಳೇ,
My daughter, have I not forgiven your sins?
ನಿನ್ನ ಪಾಪವನ್ನು ನಾನು ಕ್ಷಮಿಸಲಿಲ್ಲವೋ?
Should you not forgive the sin of this man?
ಈ ವ್ಯಕ್ತಿಯ ಪಾಪವನ್ನು ನೀನು ಕ್ಷಮಿಸುವುದಿಲ್ಲವೋ?
He is repenting.
ಅವನು ಪಶ್ಚಾತ್ತಾಪ ಪಟ್ಟಿದ್ದಾನೆ, ನನ್ನ ಕಡೆಗೆ ತಿರುಗಿಕೊಂಡಿದ್ದಾನೆ.
He has turned to me. He is your son now.
ಈಗ ಅವನು ನಿನ್ನ ಮಗನಾಗಿದ್ದಾನೆ.
As he is my son, he is your son.
ಅವನು ನನ್ನ ಮಗನಾಗಿದ್ದ ಹಾಗೆ ನಿನ್ನ ಮಗನಾಗಿದ್ದಾನೆ.
When he came near,
ಅವನು ಹತ್ತಿರ ಬಂದಾಗ ಅವನನ್ನು ಆಕೆ ಅಪ್ಪಿಕೊಂಡಳು.
she hugged him and said, Yes, you killed my son,
ಆಕೆ ಹೇಳಿದಳು, ನೀನು ನನ್ನ ಮಗನನ್ನು ಕೊಂದು ಹಾಕಿದ್ದಿ.
but because of Jesus, today I take you as my son.
ಇಂದು ಯೇಸುವಿನಿಂದಾಗಿ ನಿನ್ನನ್ನು ನನ್ನ ಮಗನಾಗಿ ತೆಗೆದುಕೊಳ್ಳುತ್ತೇನೆ.
I forgive you.
ನಿನ್ನನ್ನು ಕ್ಷಮಿಸಿದ್ದೇನೆ, ಕ್ಷಮಿಸಿದ್ದೇನೆ.
I forgive you. The man cried
ಆ ಮನುಷ್ಯನು ಅತ್ತನು
and hugged her.
ಮತ್ತು ಆಕೆಯನ್ನು ಅಪ್ಪಿಕೊಂಡನು.
Though he was a Japanese person, yet he became a son to this American mother.
ಅವನು ಜಪಾನ್ ದೇಶದ ವ್ಯಕ್ತಿಯಾದರೂ ಅಮೆರಿಕದ ತಾಯಿಗೆ ಅವನು ಮಗನಾದನು.
Peace came into her heart.
ಸಮಾಧಾನ ಆಕೆಯ ಹೃದಯದಲ್ಲಿ ಬಂತು.
Yes, my friend, only Jesus can give this peace
ಹೌದು ನನ್ನ ಸ್ನೇಹಿತನೇ, ಈ ಯೇಸುವೇ ನಮಗೆ ಸಮಾಧಾನ ಕೊಡುತ್ತಾರೆ.
through the power of the Holy Spirit,
ಪವಿತ್ರಾತ್ಮನ ಬಲದಿಂದ
giving power to forgive others for their sins that they had committed against us.
ನಮ್ಮ ವಿರುದ್ಧವಾಗಿ ಮಾಡಿದಂಥ ಪಾಪಕ್ಕೆ ಕ್ಷಮಿಸಲು ಆತನೇ ಅಧಿಕಾರ ಕೊಡುವನು.
Then peace comes into our heart
ಶಾಂತಿ ನಮ್ಮ ಹೃದಯದಲ್ಲಿ ಬರುವಾಗ
and we begin to love others
ನಾವು ಬೇರೆಯವರಿಗೆ ಪ್ರೀತಿಸುತ್ತೇವೆ.
and we become transformed into the image of Jesus.
ಯೇಸುವಿನ ಸಾರೂಪ್ಯದಲ್ಲಿ ನಾವು ಬದಲಾಗುತ್ತೇವೆ.
Totally transformed
ಸಂಪೂರ್ಣ ಬದಲಾವಣೆ
to be just like Jesus.
ಯೇಸುವಿನ ಹಾಗೆಯೇ.
And our life is full of peace.
ನಮ್ಮ ಜೀವಿತ ಪೂರ್ಣ ಸಮಾಧಾನದಿಂದ ಇರುತ್ತದೆ.
That peace breaks every sorrow,
ಆ ಶಾಂತಿ ಎಲ್ಲ ದುಃಖವನ್ನು ಮುರಿದು ಹಾಕುತ್ತದೆ,
breaks the power of sickness,
ರೋಗದ ಶಕ್ತಿಯನ್ನು ಮುರಿದು ಹಾಕುತ್ತದೆ,
breaks the power of losses,
ನಷ್ಟದ ಶಕ್ತಿಯನ್ನು ಮುರಿದು ಹಾಕುತ್ತದೆ, ನೋವು, ವಿಫಲತೆ
pain, failures, and brings us the power of the Holy Spirit, then to be more than a conqueror in everything in the world.
ಮತ್ತು ಈ ಲೋಕದಲ್ಲಿ ದೇವರ ಬಲದಿಂದ ತುಂಬಿಸುತ್ತದೆ ಮತ್ತು ಜಯಶಾಲಿಗಿಂತ ಹೆಚ್ಚಿನವರಾಗಿ ಮಾಡುತ್ತದೆ.
Today, Jesus wants to give you this peace.
ಇಂದು ಯೇಸು ಈ ಕೃಪೆ ಕೊಡಲು ಬಯಸುತ್ತಾರೆ.
Would you ask God to fill you with the Holy Spirit,
ಪವಿತ್ರಾತ್ಮನಿಂದ ತುಂಬಿಸಿ ಎಂದು ಕರ್ತನಿಗೆ ನೀವು ಕೂಗುವೀರಾ?
with the power to forgive?
ಮತ್ತು ಕ್ಷಮಿಸುವುದಕ್ಕೆ ಶಕ್ತಿ ಉಳ್ಳವರಾಗಿ.
He's coming upon you right now.
ಈಗಲೇ ಆತನು ಬರುತ್ತಿದ್ದಾನೆ.
Father, give me and everyone who is praying with me the power to forgive.
ತಂದೆಯೇ, ಕರ್ತನೇ, ನನಗೆ ಮತ್ತು ನನ್ನೊಂದಿಗೆ ಪ್ರಾರ್ಥಿಸುವ ಎಲ್ಲರಿಗೂ ಕ್ಷಮಿಸುವಂತಹ ಬಲ ಕೊಡು.
Help us to forgive now.
ಈಗಲೇ ಕ್ಷಮಿಸುವುದಕ್ಕೆ ಸಹಾಯ ಮಾಡು.
We forgive everyone who has wronged us
ನಮ್ಮ ವಿರುದ್ಧವಾಗಿ ತಪ್ಪು ಮಾಡಿದ ಎಲ್ಲರನ್ನು ನಾವು ಈಗ ಕ್ಷಮಿಸುತ್ತೇವೆ
and pray that you will forgive them.
ಮತ್ತು ನಮ್ಮನ್ನು ಕ್ಷಮಿಸು ಎಂದು ಪ್ರಾರ್ಥಿಸುತ್ತೇವೆ.
Holy Spirit, empower your children.
ಪವಿತ್ರಾತ್ಮನೇ, ನಿನ್ನ ಮಕ್ಕಳನ್ನು ಬಲಪಡಿಸು.
Let them be forgiven
ಅವರು ಕ್ಷಮಿಸಲ್ಪಡಲಿ,
and let them see Jesus.
ಅವರು ಯೇಸುವನ್ನು ಕಾಣಲಿ,
Be transformed into the image of Jesus
ಯೇಸುವಿನ ಸಾರೂಪ್ಯದಲ್ಲಿ ಅವರು ಬದಲಾಗಲಿ.
and have liberty in every bondage of their life.
ಅವರ ಜೀವಿತದ ಎಲ್ಲ ಬಂಧನಗಳಲ್ಲಿ ಅವರು ಬಿಡುಗಡೆಯನ್ನು ಹೊಂದಲಿ
In the name of Jesus.
ಯೇಸುವಿನ ನಾಮದಲ್ಲಿ.
Thank you, Lord, the demons are leaving.
ದುರಾತ್ಮಗಳು ಬಿಟ್ಟು ಹೋಗುತ್ತಿರುವುದಕ್ಕಾಗಿ ವಂದನೆ ಕರ್ತನೆ.
Sicknesses are leaving right now as they are forgiving through the power of the Holy Spirit.
ಪವಿತ್ರಾತ್ಮನ ಮೂಲಕವಾಗಿ ಅವರು ಕ್ಷಮಿಸುವಾಗ ಅವರ ರೋಗಗಳು ಈಗ ಹೋಗುತ್ತಿವೆ,
Losses are leaving from their lives.
ಅವರ ಜೀವಿತದಿಂದ ನಷ್ಟಗಳು ಹೋಗುತ್ತಿವೆ.
And everyone who has been against them are coming in their favor right now, Holy Spirit, because they are forgiving them.
ಅವರನ್ನು ನೀನು ಕ್ಷಮಿಸುತ್ತಿರುವುದಕ್ಕಾಗಿ ಅವರ ವಿರುದ್ಧವಾಗಿರುವ ಜನರು ಅವರ ಪರವಾಗಿ ಬರುತ್ತಿದ್ದಾರೆ.
Let their home be full of peace from now on
ಇಂದಿನಿಂದ ಅವರ ಮನೆಯು ಪೂರ್ಣ ಸಮಾಧಾನದಿಂದಿರಲಿ ಪವಿತ್ರಾತ್ಮನ ಬಲದಿಂದ.
through the power of the Holy Spirit. Thank you for doing it.
ಅದನ್ನು ಮಾಡುವುದಕ್ಕಾಗಿ ವಂದನೆ.
We give you all the glory.
ಎಲ್ಲ ಮಹಿಮೆ ನಿನಗೆ ಕೊಡುತ್ತೇವೆ ಯೇಸುವಿನ ನಾಮದಲ್ಲಿ, Amen.
In Jesus' name. Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friend, along with this, the power of the Holy Spirit makes you a prophet,
ನನ್ನ ಸ್ನೇಹಿತನೇ, ಇದರೊಂದಿಗೆ ಪವಿತ್ರಾತ್ಮನ ಬಲವು ನಿಮ್ಮನ್ನು ಪ್ರವಾದಿಯಾಗಿ ಮಾಡುತ್ತದೆ
makes you a prophetess.
ಮತ್ತು ಪ್ರವಾದಿನಿಯಾಗಿ ಮಾಡುತ್ತದೆ.
You're able to look into the lives of the people and solve their problems.
ಜನರ ಜೀವಿತದಲ್ಲಿರುವಂಥ ಸಮಸ್ಯೆಗಳನ್ನು ನೋಡಿ ಅವರಿಗೆ ಪರಿಹಾರ ಕೊಡುವವರಾಗುತ್ತೀರಿ.
In John chapter 4,
ಯೋಹಾನ 4ನೇ ಅಧ್ಯಾಯ.
a lady came to take water from the well.
ಬಾವಿಯಿಂದ ನೀರನ್ನು ತೆಗೆದುಕೊಂಡು ಹೋಗುವುದಕ್ಕಾಗಿ ಮಹಿಳೆ ಬಂದಳು.
It was away from her village.
ಅದು ಆಕೆ ಗ್ರಾಮದಿಂದ ದೂರವಾಗಿತ್ತು.
Jesus was sitting there so tired.
ಅಲ್ಲಿ ಬಹಳ ಆಯಾಸವುಳ್ಳವನಾಗಿ ಯೇಸು ಕೂತುಕೊಂಡಿದ್ದರು.
But he looked into her life.
ಅವಳ ಜೀವಿತವನ್ನು ಯೇಸು ನೋಡಿದರು.
She didn't know who Jesus was.
ಯೇಸು ಯಾರು ಎಂದು ಆಕೆಗೆ ಗೊತ್ತಿರಲಿಲ್ಲ.
But Jesus had never met her before, yet knew her life by the power of the Holy Spirit as a prophet of God.
ಹಿಂದೆ ಯಾವತ್ತೂ ಆ ಮಹಿಳೆಗೆ ಯೇಸು ಭೇಟಿಯಾಗಲಿಲ್ಲ. ಆದರೆ ಪವಿತ್ರಾತ್ಮನ ಬಲದಿಂದ ಆಕೆಯ ಜೀವಿತದ ಕುರಿತು ಎಲ್ಲವೂ ಆತನಿಗೆ ಗೊತ್ತಿತ್ತು.
In Luke 24:19,
ಲೂಕ 24:19
the Bible says Jesus was a prophet, mighty in word and deed.
ಯೇಸು ಕ್ರಿಸ್ತನು ಆತನು ಮಾತಿನಲ್ಲಿಯೂ ಕ್ರಿಯೆಯಲ್ಲಿಯೂ ಬಲವುಳ್ಳ ಪ್ರವಾದಿಯಾಗಿದ್ದನು.
The Holy Spirit had filled him and made him a prophet to look into the hearts of the people.
ಪವಿತ್ರಾತ್ಮನು ಆತನ ಪ್ರವಾದಿಯಾಗಿ ಜನರ ಸಮಸ್ಯೆಗಳನ್ನು ನೋಡುವ ಪ್ರವಾದಿಯಾಗಿ ಮಾಡಿದರು.
And Jesus looked into her life and said, you had 5 husbands,
ಯೇಸು ಆಕೆಯನ್ನು ನೋಡಿ, ನಿನಗೆ 5 ಮಂದಿ ಪತಿಯರಿದ್ದಾರೆ ಎಂದು ಹೇಳಿದರು.
but now you're living with a man who is not your husband.
ಈಗ ನಿನ್ನೊಂದಿಗೆ ಜೀವಿಸುವ ವ್ಯಕ್ತಿ ನಿನ್ನ ಪತಿಯಲ್ಲ.
Oh, she was shaken.
ಆಕೆ ಬಹಳ ಕದಲಿದಳು.
She said, how do you know me?
ಹೇಗೆ ನೀನು ನನ್ನನ್ನು ತಿಳಿದುಕೊಂಡಿದ್ದಿ?
And she said, truly you are a prophet of God.
ನೀನು ನಿಜವಾಗಿ ದೇವರ ಪ್ರವಾದಿಯಾಗಿದ್ದಿ ಎಂದು ಆಕೆ ಹೇಳಿದಳು.
You're a messenger of God.
ನೀನು ದೇವರ ಸಂದೇಶಕನಾಗಿದ್ದಿ.
You are an instrument of God.
ನೀನು ದೇವರ ಸಾಧನವಾಗಿದ್ದಿ.
Through the Spirit of God, you know my life and you know God's plan for my future.
ದೇವರ ಆತ್ಮನ ಮೂಲಕ ನೀನು ನನ್ನ ಜೀವಿತ ತಿಳಿದುಕೊಂಡು ನನ್ನ ಜೀವಿತಕ್ಕಾಗಿರುವ ದೇವರ ಯೋಜನೆ ನೀನು ಅರಿತಿದ್ದಿ.
And she received the living water to live in this world with the power of the Holy Spirit.
ಆಕೆ ಜೀವವುಳ್ಳ ನೀರನ್ನು ಹೊಂದಿ ದೇವರಾತ್ಮನ ಬಲದಿಂದ ಈ ಲೋಕದಲ್ಲಿ ಜೀವಿಸುವವಳಾದಳು.
Jesus blessed her with the blessing of a living water in this world.
ಈ ಲೋಕದಲ್ಲಿ ಜೀವವುಳ್ಳ ನೀರಿಂದ ಆಕೆಯನ್ನು ಯೇಸು ಆಶೀರ್ವಾದ ಮಾಡಿದರು.
And truly she brought the village to enjoy the blessings of Jesus.
ಯೇಸುವಿನ ಆಶೀರ್ವಾದ ಆನಂದಿಸುವುದಕ್ಕಾಗಿ ಆಕೆ ನಿಜವಾಗಿ ಇಡೀ ಗ್ರಾಮವನ್ನೇ ಯೇಸುವಿನ ಕಡೆಗೆ ತಂದಳು.
Today, by the power of the Holy Spirit,
ಪವಿತ್ರಾತ್ಮನ ಬಲದಿಂದ
God will make you a prophet.
ದೇವರು ನಿಮ್ಮನ್ನು ಪ್ರವಾದಿಯಾಗಿ ಮಾಡುತ್ತಾರೆ.
Cry out to Him.
ಆತನಿಗೆ ಕೂಗಿರಿ, ನಾನು ಜನರಿಗೆ ಸಹಾಯ ಮಾಡಬೇಕು ಕರ್ತನೆ,
Say, I want to help people, Lord. I must know their life.
ಅವರ ಜೀವಿತ ನಾನು ತಿಳಿದುಕೊಳ್ಳಬೇಕು.
Bring your living waters into them to make them live with Jesus and be blessed in the world.
ಅವರಿಗೆ ಜೀವವುಳ್ಳ ನೀರನ್ನು ತಂದು ಅವರು ಈ ಲೋಕದಲ್ಲಿ ಯೇಸುವಿನೊಂದಿಗೆ ಜೀವಿಸಿ ಲೋಕದಲ್ಲಿ ಆಶೀರ್ವಾದ ಹೊಂದುವಂತೆ
The Holy Spirit will fill you right now.
ಪವಿತ್ರಾತ್ಮನು ಈಗಲೇ ನಿಮ್ಮನ್ನು ತುಂಬುತ್ತಾನೆ.
In 2006,
2006ರಲ್ಲಿ
Abhinav Lal was a young boy in the 10th grade.
Abhinav Lal ಅವನು 10ನೇ ತರಗತಿಯಲ್ಲಿ ಇದ್ದನು.
He is from Bilaspur.
ಅವನು ಬಿಲಾಸ್ಪುರದಿಂದ ಇದ್ದನು.
He received the Lord Jesus as Savior.
ಕರ್ತನನ್ನು ರಕ್ಷಕನಾಗಿ ಅವನು ಅಂಗೀಕರಿಸಿದನು.
At that time, he became very lonely because everybody forsook him.
ಆ ಸಮಯದಲ್ಲಿ ಬಹಳ ಏಕಾಂಗಿಯಾಗಿದ್ದನು, ಯಾಕೆಂದರೆ ಎಲ್ಲರೂ ಅವನನ್ನು ಮರೆತು ಹೋಗಿದ್ದರು.
And this brought fear about the future.
ಅದು ಭವಿಷ್ಯದ ಕುರಿತಾಗಿ ಅವನಿಗೆ ಭಯವನ್ನು ತಂದಿತು.
At that time, I had gone to Bhilai to conduct the prayer festival there.
ಆ ಸಂದರ್ಭದಲ್ಲಿ ಪ್ರಾರ್ಥನಾ ಉತ್ಸವ ಏರ್ಪಡಿಸುವುದಕ್ಕಾಗಿ ಅಲ್ಲಿ ನಾನು ಹೋಗಿದ್ದೇನು.
And in that meeting where lakhs of people were there,
ಆ ಕೂಟದಲ್ಲಿ ಲಕ್ಷಾಂತರ ಜನರು ಅಲ್ಲಿ ಸೇರಿ ಬಂದಿದ್ದರು, ಲಕ್ಷಗಟ್ಟಲೆ ಜನರು.
hundreds of thousands.
He was crying, Lord, make Dr. Paul Dhinakaran call my name from the platform amidst all these hundreds of thousands of people.
ಇಲ್ಲಿರುವಂಥ ಲಕ್ಷ ಲಕ್ಷ ಜನರ ಮಧ್ಯದಲ್ಲಿ ಕರ್ತನೇ, ನನ್ನ ಹೆಸರು ಡಾಕ್ಟರ್ ಪಾಲ್ ಅವರು ಕರೆಯಬೇಕೆಂದು ಪ್ರಾರ್ಥಿಸಿದನು.
God heard that prayer from the crowd.
ಆ ಸಮೂಹದಿಂದ ಮಾಡಿದಂಥ ಪ್ರಾರ್ಥನೆ ದೇವರು ಕೇಳಿದರು.
On the platform, the Holy Spirit made me call his name.
ವೇದಿಕೆಯ ಮೇಲೆ ಪವಿತ್ರಾತ್ಮನವನ ಹೆಸರಿಡಿದು ಕರೆಯುವಂತೆ ಮಾಡಿದರು.
I said, there is a little boy called Lal.
ಇಲ್ಲಿ ಒಬ್ಬ ಚಿಕ್ಕ ಹುಡುಗನು ಲಾಲ್ ಎಂಬುದಾಗಿ ಇಲ್ಲಿ ಇದ್ದಾನೆ ಎಂದು ನಾನು ಹೇಳಿದೆನು.
There is a little boy called Lal whose prayers God answers right now.
ಇಲ್ಲಿ ಒಬ್ಬ ಚಿಕ್ಕ ಹುಡುಗನು ಲಾಲ್ ಎಂಬುವನಿದ್ದಾನೆ. ಈಗ ಅವನ ಪ್ರಾರ್ಥನೆಗೆ ದೇವರು ಉತ್ತರ ಕೊಡುತ್ತಿದ್ದಾನೆ.
Lal, you're special to God.
Lal, ನೀನು ದೇವರಿಗೆ ವಿಶೇಷವಾದವನು.
You yourself have chosen to follow God, though nobody led you to.
ನಿನಗೆ ಯಾರು ನಡೆಸಲಿಲ್ಲವಾದರೂ ನೀನೇ ಸ್ವತಃವಾಗಿ ದೇವರನ್ನು ಹಿಂಬಾಲಿಸಲು ಆರಿಸಿಕೊಂಡಿದ್ದಿ.
God is going to elevate you, Lal.
Lal, ದೇವರು ನಿನ್ನನ್ನು ಮೇಲೆತ್ತಲಿದ್ದಾನೆ.
Don't be afraid.
ಭಯಪಡಬೇಡ, ನೀನು ಏಕಾಂಗಿಯಾಗಿರುವುದಿಲ್ಲ.
You shall never be alone. You shall have a glorious future. And this little boy just jumped up and ran to the platform.
ಮತ್ತು ಈ ಚಿಕ್ಕ ಹುಡುಗನು ಜಿಗಿದು ವೇದಿಕೆ ಕಡೆಗೆ ಓಡಿ ಬಂದನು.
And I received him,
ಮತ್ತು ನಾನು ಅವನನ್ನು ಸ್ವೀಕರಿಸಿದೆನು.
laid my hands on him,
ನನ್ನ ಕೈಯನ್ನು ಅವನ ಮೇಲಿಟ್ಟೇನು.
and prayed for the Holy Spirit to come upon him,
ಅವನ ಮೇಲೆ ಪವಿತ್ರಾತ್ಮನ ಬರುವಂತೆ ಪ್ರಾರ್ಥಿಸಿದೆನು.
for God to give him a wonderful future.
ದೇವರವನಿಗೆ ಅದ್ಭುತ ಭವಿಷ್ಯವನ್ನು ಕೊಡುವುದಕ್ಕಾಗಿ
He enrolled in the Jesus Calls Young Partners Plan that day.
ಅವನು ಆ ದಿನವೇ ಯೇಸು ಕರೆಯುತ್ತಾನೆ ಯುವ ಪಾಲುದಾರರ ಯೋಜನೆಯಲ್ಲಿ ನೋಂದಾಯಿಸಿಕೊಂಡನು.
And God enabled him to finish his Master's in Technology, M.Tech.
ತಂತ್ರಜ್ಞಾನದಲ್ಲಿ ಸ್ನಾತಕೋತ್ತರ ಪಡೆಯುವಂತೆ ಕರ್ತನು ಅವನಿಗೆ ಸಹಾಯ ಮಾಡಿದ್ದಾರೆ.
At the same time, he filled him with the Holy Spirit.
ಅದೇ ಸಮಯದಲ್ಲಿ ಪವಿತ್ರ ಆತ್ಮನಿಂದ ಅವನನ್ನು ತುಂಬಿಸಿದ್ದಾರೆ.
He received a reputed job.
ಅವನಿಗೆ ಬಹಳ ಉನ್ನತವಾದ ಉದ್ಯೋಗ ಸಿಕ್ಕಿದೆ.
God gave him a wonderful wife.
ದೇವರು ಅವನಿಗೆ ಅದ್ಭುತ ಪತ್ನಿಯನ್ನು ಕೊಟ್ಟಿದ್ದಾರೆ.
She was also a young partner with Jesus Calls.
ಯೇಸು ಕರೆಯುತ್ತಾನೆ ಸೇವೆಯೊಂದಿಗೆ ಆಕೆ ಕೂಡ ಯುವ ಪಾಲುದಾರಳಾಗಿದ್ದಳು.
And God gave her a government job.
ಆಕೆಗೆ ದೇವರು ಸರ್ಕಾರಿ ಕೆಲಸವನ್ನು ಕೊಟ್ಟರು.
And together they started a ministry,
ಅವರು ಜೊತೆಯಾಗಿ ಸೇವೆಯನ್ನು ಪ್ರಾರಂಭಿಸಿದ್ದಾರೆ.
the Church of Grace and Fire.
ಕೃಪೆ ಮತ್ತು ಅಗ್ನಿ ಉಳ್ಳ ಈ ಸಭೆ ಎಂಬ ಹೆಸರನ್ನಿಟ್ಟಿದ್ದಾರೆ.
Today, many families are blessed through them.
ಇಂದು ಅವರ ಮೂಲಕ ಅನೇಕ ಕುಟುಂಬಗಳು ಆಶೀರ್ವಾದ ಹೊಂದಿವೆ.
18 years have passed.
18 ವರ್ಷಗಳು ಕಳೆದವು.
God built their family.
ಅವರ ಕುಟುಂಬ ದೇವರು ಕಟ್ಟಿದ್ದಾರೆ.
God built their professional career.
ಅವರ ವೃತ್ತಿ ಜೀವನವನ್ನು ಕಟ್ಟಿದ್ದಾರೆ.
Today, they are a prophet filled with the Holy Spirit.
ಇಂದು ಅವರು ಪವಿತ್ರಾತ್ಮನಿಂದ ತುಂಬಿದಂಥ ಪ್ರವಾದಿಯಾಗಿದ್ದಾರೆ.
And they have a boy child too.
ಅವರಿಗೆ ಮಗನು ಕೂಡ ಇದ್ದಾನೆ.
God will do it for you and through you.
ನಿಮ್ಮ ಮೂಲಕವಾಗಿ ನಿಮಗಾಗಿ ಕರ್ತನು ಮಾಡುವನು.
Cry out to God.
ದೇವರಿಗೆ ಕೂಗಿರಿ.
The power of the Holy Spirit is now coming upon you.
ಪವಿತ್ರಾತ್ಮನ ಬಲ ಈಗಲೇ ನಿಮ್ಮ ಮೇಲೆ ಬರುತ್ತಿದೆ.
To make you a priest and a prophet.
ನಿಮ್ಮನ್ನು ಯಾಜಕ ಮತ್ತು ಪ್ರವಾದಿಯಾಗಿ ಮಾಡುವುದಕ್ಕಾಗಿ.
God bless you with this blessing.
ಈ ಆಶೀರ್ವಾದದಿಂದ ದೇವರು ನಿಮ್ಮನ್ನು ಆಶೀರ್ವದಿಸಲಿ.
In the name of Jesus.
ಯೇಸುವಿನ ನಾಮದಲ್ಲಿ, Amen.
Amen.